Hiruleshwara Bhajana Mandali Konkanagaon. ಇವರ ಮೊಬೈಲ್ ನಂಬರ್ 9740517230. ಮುಖ್ಯ ಗಾಯಕರು ಇನ್ನೂಸ್ ಮುಲ್ಲಾ, ಹಿನ್ನೆಲೆ ಗಾಯಕರು ಅಂಸಿದ್ದ ಐಹೊಳೆ, ಹಾರ್ಮೋನಿಯಂ ಲಗಮಣ್ ಮಾಸ್ತರ್ ಬಸನಾಳ್, ದಮಡಿ ವಾದಕರು ಧರ್ಮಣ್ಣ ಐಹೊಳೆ ನಿವರ್ಗಿ, ತಾಳವಾದಕರು ರಮೇಶಣ್ಣ ಜೇವೂರ್ ಹಾಗೂ ಶಿವಾನಂದ್ ಕಾರ್ಕಲ್, ಮ್ಯಾನೇಜರು ಸಿದ್ದಪ್ಪ ಹರಳೆ. Rashi recording studio Chadchan.
ಆದರದ ಹೆಂಡತಿಗೆ ಆದರಸಿ ಕೇಳಿದೊಡೆ, ಆದರದ ಹೆಂಡತಿಗೆ ಆದರಸಿ ಕೇಳಿದೊಡೆ, ಬಂಡು ಮಾಡಿ ಊರು ನೆರೆಸುವಳೆಂದ, ಕೊನೆಗೆ ಇಟರಿಂದ ವದೆಸುವಳೆಂದ ಗುರುಮಲ್ಲಿನಾಥ.
ನಂದು ನಿಂದು ಏನೈತಿ ಜಗದಾಗ, ನಮದು ನಿಮದು ಏನೈತಿ ಜಗದಾಗ. ಎಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ.
ನಂದು ನಿಂದು ಏನೈತಿ ಈ ಜಗದಾಗ, Nandu Nindu Enaiti E Jagadag, ಇಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ, ಇಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ.
ನಂದು ನಿಂದು ನಮದು ನಿಮದು, ನಮದು ನಿಮದು ಏನೈತಿ ಜಗದಾಗ, ನಮದು ನಿಮದು ಏನೈತಿ ಜಗದಾಗ.
ಹೌದಾ?
ಎಂದ ಬಿಟ್ರ ಏ ನಾಳಿಗೆ ಬಿಟ್ರ ಯಪ್ಪ, ನಾಳಿಗೆ ಬಿಟ್ರ ನಾಡದರೆ ಹೋಗುದು ಮಣ್ಣಾಗ, ನಾಳಿಗೆ ಬಿಟ್ರ ನಾಡದರೆ ಹೋಗದು ಮಣ್ಣಾಗ.
Nandu Nindu Enaiti E Jagadag, Nandu Nindu Enaiti E Jagadag, ಇಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ, ನಾಳಿಗೆ ಬಿಟ್ಟ ನಾಡದೇರಿ ಹೋಗುದು ಮಣ್ಣಾಗ.
ಎಲ್ಲ ದೇವರಿಗೆ ಹರಕಿ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜ್ವಾಕಿ ಜತನ ಮಾಡ್ಯಾಳು ತಾಯಿ ಕಟಗೊಂಡು ಹುಡಿಯಾಗ.
ಎಲ್ಲ ದೇವರಿಗೆ ಹರಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ಮಾಡ್ಯಾಳ ತಾಯಿ ಕಟ್ಟುಕೊಂಡು ಉಡಿಯಾಗ.
ಎಲ್ಲ ದೇವರಿಗೆ ಹರಕಿ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜ್ವಾಕಿ ಜತನ ಮಾಡ್ಯಾಳು ತಾಯಿ ಕಟಗೊಂಡು ಹುಡಿಯಾಗ.
ಹೌದು, ಎಲ್ಲ ದೇವರಿಗೆ ಹರಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ಮಾಡ್ಯಾಳ ತಾಯಿ ಕಟ್ಟುಕೊಂಡು ಉಡಿಯಾಗ.
ತಾಯಿ ಬಿಟ್ರ ದೇವರಿಲ್ಲೋ ಈ ಜಗದಾಗ,
ಹೆಣ್ತಿನ ಬಿಟ್ರ ದೇವರಿಲ್ಲ ಈ ಜಗದಾಗ,
ತಾಯಿ ಬಿಟ್ರ
ಹೆಣ್ತಿನ ಬಿಟ್ರ.
ಏನಂದ್ರಿ ಮಾಸ್ತರ?
ನೀವೇನಂದ್ರಿಪ್ಪ?
ನಾವೇನ್ ಹಾಡಾಕತ್ತಿದೆವು? ತಾಯಿ ಬಿಟ್ರ ದೇವರಿಲ್ಲ ಈ ಜಗದಾಗ ಹಾಡಾಕತ್ತಿದೆವು.
ಮತ್ ನಾವು ಅದ್ ಹೇಳತ್ತೀರಿ ಸಾಹೇಬ್ರ, ಹೆಣ್ತಿನ ಬಿಟ್ರ ದೇವರಿಲ್ಲ ಈ ಜಗದಾಗ, ನನಗ ಬಿಸಿ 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 ರೊಟ್ಟಿ ಮಾಡಿ ಹಾಕ್ತಾಳೋ ನನಗ, ಬಿಸಿ ಬಿಸಿ ರೊಟ್ಟಿ ಮಾಡಿ ಉಣಿಸ್ತಾಳೋ ನನಗ.
ನೀವೇನ್ ಹೇಳ್ತೀರಿಪ್ಪ? ಏನ್ ಮಾಸ್ತರ ಭಾಳ ಚಂದ ಕಟ್ಟ ನೋಡ್ರಿ ಪದ.
ಮತ್ ಹಂಗೆ ಇರ್ತದ್ರಿ ಅದ್ ಪದನೇ.
ಎಷ್ಟೋ ದಿನ ಎಲ್ಲಾರು ಹಾಡ್ಯಾರ ಖರೆ, ತಾಯಿ ಮ್ಯಾಗಿಂದ ಹಾಡಿರು.
ಹೌದ್, ತಾಯಿ ಮೈಂದ ಎಲ್ಲಾರು ಹಾಡ್ತಾರ.
ಆದ್ರೆ ಹೆಂಡತಿ ಮ್ಯಾಗಿಂದ ಪದ್ಯ ಕೇಳಿದ್ರ ಇದೇ ಹೊಸದು ನೋಡಿ ನಿಮ್ಮ ಬಾಯಿಂದ.
ಮತ್ ನಾ ಮಾಡಿನ್ರಿ ಸ್ವಂತ.
ಎಷ್ಟು ಸುದ್ದಾಗ್ಯದ್ರಿ, ಎಷ್ಟು ರುಚಿ ಅದ ನಿಮ್ಮ ಬಾಯಿಯೊಳಗೆ ಪದ.
ಹಂಗೆ ಆದ್ರೆ ಟಪ್ಪಪ್ರಿ ಹಾರವ್ರು ಭಾಳ ಕಾಳಜಿ.
ಹೋ ಹೋ, ಹೆಂಡತಿ ಭಾಳ ಅಪೂಪರದಾಳ.
ಅಪ್ಪೊಬ್ರ ಅದಾಳ ಕಾಳಜಿನೂ ಅದಾಳ ಅಂತ ಹೇಳಿ ಆಕಿನ ಪದ್ಯ ಹಾಡ್ಲತ್ತೀವಿ ನಾವು.
ಹೆಂಡತಿದೇ ಹಾಡ್ತೀರಿ,
ತಾಯಿಕಿತ ಆಕಿ ಹೆಣ್ತಿ ಹೆಚ್ಚಿನ ಆಕಿ.
ಹೆಂಡ್ತಿನೇ ಹ್ಯಾಂಗ ಹೆಚ್ಚಿನ ಮಾಡ್ತೀರಿಪ್ಪ?
ಮತ್ ನೋಡ್ರಲ್ಲ ಸಾಹೇಬ್ರ, ಎಲ್ಲಾ ವ್ಯವಸ್ಥೆ ಮಾಡಕ್ ಆಕಿನೇ ಅದಾಳ ಈಗ.
ಎಲ್ಲ ವ್ಯವಸ್ಥೆ ಮಾಡಕ್ಕೆ ಹೆಂಡತಿನೇ ಅದಾಳ.
ಹೆಣ್ತಿನೇ ಅದಾಳ. ಯಾಕಂದ್ರೆ ತಾಯಿ ತಂದಿ ಮುದುಕಾಗಿ ಮೂಲೆ ಕೂತಾವ, ಅವ್ರ ಕೈಲೇ ಏನು ಮಾಡೋದಾಗುದಿಲ್ಲ ಈಗ.
ಹೋ ಹೋ, ಏನು ಮಾಡೋದಾಗುದಿಲ್ಲ,
ಈಗ ಅತ್ತಿ ಮಾವನ ಸೇವಾನೇ ಸೊಸಿನೇ ಮಾಡ್ಬೇಕು, ನಮ್ಮದು ಸೇವಾ ಆಕಿನೇ ಮಾಡ್ಬೇಕು.
ಸೊಸಿನೇ ಮಾಡಬೇಕು. ಹಾ ಹಾ,
ಮತ್ತ ಮಕ್ಕಳದು ಹೊಟ್ಟಿ ಬಟ್ಟಿ ಅರಿಬಿ ಎಲ್ಲ ಹಂಚುಡಿ ಮಾಡಕ್ಕಿ ಹೆಣ್ತಿನೇ ಅದಾಳ.
ಹೆಂಡತಿನೇ ಅದಾಳ, ಖರೆ ಆದ್ರಿಪ್ಪ.
ಮತ್ತೀಗ ತಾಯಿಗೆ ಏನು ಆಗಂಗಿಲ್ಲ, ಯಾಕಂದ್ರೆ ಮುದುಕಿಯಾಗಿ ಮೂಲ್ಯಾಗ ಕೂತಾಳ ಉಗುಳ್ಕೋತು.
ಏನೂ ಆಗಂಗಿಲ್ರಿಪ್ಪ. ಓಹೋ,
ಅದ್ರಿಂದ ಹೆಣ್ತಿನೇ ವ್ಯವಸ್ಥೆ ಮಾಡ್ತಾಳೆ ಅಂತೇಳಿ ಹೆಣ್ತಿ ಶ್ರೇಷ್ಠ ಅಂತ ಹಾಡ್ಲತ್ತೀವು.
ಅಲ್ಲ, 9 ತಿಂಗಳ ಹೊತ್ತು ಹೆತ್ತು ಕಷ್ಟಪಟ್ಟು ನವಮಾಸ ಜೋಪಾನ ಮಾಡಿ ಹಡದಕ್ಕಿ ತಾಯಿ ಹೆಂಡತಿ ಮುಂದ
ಹೌದು, ಏನೂ ಅಲ್ಲಕಿ.
ಏನೂ ಅಲ್ಲ ಅಂತ ಹೇಳಕತ್ತೀರಿ ನೀವು.
ಹಾ, ನಾವೇನು ಹಡಿ ಅಂತೇಳಿ ಹರಕೆ ಮಾಡಿಲ್ಲ, ಆಕಿಗೇನು ಫೋನು ಮಾಡಿಲ್ಲ,
ಓ ಹೋ, ಫೋನು ಮಾಡಿಲ್ಲ, ಹಡಿಯತ್ತು ಹೇಳಿಲ್ಲ.
ಹೇಳಿಲ್ಲ.
ಅಲ್ಲ ತಾಯಿ, ಆ ತಾಯಿಗೆ ಮೂರ್ನಾಲ್ಕು ಹೆಣ್ಣು ಮಕ್ಕಳು ಆದ ಮೇಲೆ ಏನ್ ಮಾಡ್ತಾಳ ತಾಯಿ?
ಏನ್ ಮಾಡ್ತಾವ್ರಿಪ್ಪ?
ಕಂಡ ದೇವರ ಮುಂದೆ ಬಾಯಾಗ ಮಣ್ಣು ಹಾಕೊಂಡು ಹರಕಿ ಹೊತ್ತಾಳ.
ಹೌದು.
ಯಪ್ಪ ಪರಮಾತ್ಮ, ನನಗೆ ಮೂರ್ನಾಲ್ಕು ಹೆಣ್ಣು ಮಕ್ಕಳೇ ಆಗ್ಯಾವ, ನನಗೊಂದು ಮನೆ ದೀಪ ಹಚ್ಚಲಾಕ ಗಂಡಸ ಮಗ ಕೊಡೋ ನನ್ನಪ್ಪ ಅಂತೇಳಿ ಪರಮಾತ್ಮನಲ್ಲಿ ಬೇಡ್ಕೊಂಡಾಗ ಅವಾಗ ನಿನ್ನಂತ ಭೂಪನನ್ನ ಪರಮಾತ್ಮ ಸುಪುತ್ರನ ತಾಯಿ ಗರ್ಭದಿಂದ ಜನ್ಮ ನೀಡ್ಯಾನ.
ಹಾ, ಹೌದು. ಸುಪುತ್ರ. ಹೌದು.
ಯಾಕಂದ್ರ ಆ ತಾಯಿಗೆ ಅನ್ಸ್ಕೋಬೇಕಾಗಿತ್ತಲ್ಲ, ನಾ ಏನು ಹಡಿ ಅಂದಿನೇನ್ರಿ, ನಾ ಏನು ಮಿಸ್ಕಾಲ್ ಮಾಡಿನೇನ್ರಿ ಅಂತೇಳಿ ತಾಯಿ ತನ್ನ ಮನೆ ದೀಪ ಹಚ್ಚಲಾಕ ಮಗ ಇಲ್ಲ ಅಂತೇಳಿ ಪರಮಾತ್ಮನಲ್ಲಿ ಹರಕಿ ಹೊತ್ತು ನಿನ್ನ ಹಡ್ದಾಳ.
ಹಾ, ಹೌದು. ಹೌದಲ್ರಿಪ್ಪ.
ಹೌದಲ್ಲ?
ಹೌದು.
ಸಣ್ಣವಿದ್ದಾಗ ಎಷ್ಟು ಕಾಳಜಿ ಮಾಡ್ತಿದ್ದಳು ತಾಯಿ.
ಹೆಂಗ್ ಮಾಡ್ತೀಳ ಕಾಳಜಿ?
ನೀ ಹೇಸಿಗೆ ಮಾಡಿ ಅದೇ ಹೇಸಿಗೆಯೊಳ ಆಡ್ತಿದ್ದಿ, ತಾಯಿ ಇದ್ದಕ್ಕೆ ಅಡಿಗೆ ಮಾಡ್ತಿದ್ದಳು.
ಹೌದು. ಹಾ,
ಅಡಿಗೆ ಮಾಡೋದು ಬಿಟ್ಟು ತಾಯಿ ಹೇಳ್ತಾಳ, ಯವ್ವ ನನ್ನ ಕೂಸು ಹೇಸಿಗೆಯೊಳಗೆ ಆಡಾಕತ್ತೇಳಿ ಬಂದು ನಿನ್ನ ಎಷ್ಟು ಚಂದ ಜೋಗುಳು ಪದ ಹಾಡಿದಳು.
ಹೌದು. ಏನಂತ ಹಾಡ್ದಳ್ರಿಪ್ಪ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ನಿನ್ನ ಬಂಗಾರದ ಮಾರಿ ತೊಳೆದೇನಂತೇಳಿ ತಾಯಿ ಇದ್ದಕ್ಕೆ ನಿನ್ನ ಹೇಸಿಗೆ ತೊಳೆದು ಜೋಗುಳು ಪದ ಹಾಡಿ ಏಳರ್ಬಿ ಹಾಸಿ ಏಳರ್ಬಿ ಹೊಚ್ಚಿ ನಿನಗ ಎದಿ ಹಾಲು ಕುಡಿಸೋದಕ್ಕೆ ತಾಯಿದಾಳ.
ಹೌದು. ಹೌದು. ಹಾ ಹಾ, ಹೌದು.
ಮತ್ತವಾಗ ನಿನ್ನ ಹೆಂಡತಿ ಬರಬೇಕಾಗಿತ್ತಲ್ಲ.
ಅವಾಗ ಹೆಣ್ತಂಗಿರ್ತಾಳೆ ಸಾಹೇಬ್ರ, ಹಳೆ ಸಣ್ಣ ಕೂಸಿದ್ದಲ್ಲ ನಾ, ಈಗ ದೊಡ್ಡವಾಗಿನಿ, ಈಗ ನಾನು ಹೆಂಡತಿ ಕಾಳಜಿ ಮಾಡ್ತಾಳೆ ಅಂತೇಳಿ ಹೆಂಡತಿ ಪಾರ್ಟಿ ನಾವು ಹಿಡಿದೆವು.
ಓಹೋ ಹೋ, ಈಗ ಹೆಂಡತಿ ಪಾರ್ಟಿನೇ ನಮಗ್ ತಪ್ಪೇ ಅನಿಸ್ತದ್ರಿ ಒಟ್ಟ.
ಇದ್ರಾಗ ಏನ್ ತಪ್ಪು ಅನಿಸ್ತದ ನಿಮ್ಗ? ತಪ್ಪು ಅನಿಸ್ತದ ನಿಮ್ಮ ಮುಂದೆ ಹೇಳ್ರಿ ನೀವು, ಮತ್ತೆ ಹಂಗೆ ಕೇಳ್ತನ.
ಅಲ್ಲ, ನಿಜವಾದ ಘಟನಾ ನಿಮ್ಮ ಜೀವನದಾಗ ಲಗ್ನ ಆದ ಬಳಕ ಇತ್ತಿತ್ತಲಾಗಿ ಏನೋ ಒಂದು ಹಿಂದಿನ ತಿಂಗಳದಾಗ ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲಿ ಹೊಂಟಿವಪ್ಪ ಅಂದ್ರ ಯಾವ್ರಿ ಅದು?
ಹೌದು. ಹೌದು.
ಐರವಡಿಗೆ,
ಐರೋಡಿಗೆ, ಅಕ್ಕಲಕೋಟೆ ತಾಲೂಕು ಐರೋಡಿಗೆ.
ಅಕ್ಕಲಕೋಟೆ ತಾಲೂಕು ಐರೋಡಿಗೆ ಹೋಗುವಾಗ ನಮ್ಮ ಗಾಡಿ ಸ್ವಲ್ಪ ಮುಂದಿತ್ತು, ನಿಮ್ಮ ಗಾಡಿ ಹಿಂದಿತ್ತು.
ಹೌದು.
ಅವಾಗ ನಿಮ್ಮ ಗಾಡಿದು ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆಗಿ ಬಿದ್ರಿ ನೀವು. ಅವಾಗ ನಮಗೆ ಫೋನ್ ಹಚ್ಚಲಿಲ್ಲ, ಹೆಂಡತಿಗೆ ಫೋನ್ ಹಚ್ಚಿಬಿಟ್ರಿ.
ಮತ್ತೆ ಕಾಳಜಿ ಇದ್ದವ್ರ ಮೇಲೆ ಹಚ್ಬೇಕಲ್ಲ.
ಭಾಳ ಕಾಳಜಿ ಅದಾರ್ರಿ.
ಹಾ,
ಏನಂದ್ರಿ ಹೆಂಡತಿಗೆ ಫೋನ್ ಹಚ್ಚಿ?
ಏನಿಲ್ಲ, ನನಗೆ ಆಕ್ಸಿಡೆಂಟ್ ಆಗ್ಯದ, ನೀ ಈಗಿಂದ ಈಗಲೇ ಬರಬೇಕು ಅನ್ನ ಆಕಿನೂ ಆಂಬುಲೆನ್ಸ್ ತಗೊಂಡು ಬಂದೇ ಬಿಟ್ಳು.
ಹಾ ಹಾ, ಅವಾಗ ಬಂದರು ನಿಮ್ಮ ಮನ್ಯಾನವ್ರು ಆಂಬುಲೆನ್ಸ್ ತೊಗೊಂಡು ಬಂದರು.
ಹೌದು.
ನಮಗೂ ಗೊತ್ತಿದ್ದಿಲ್ಲ ಆಕ್ಸಿಡೆಂಟ್ ಆದದು. ಆಂಬುಲೆನ್ಸ್ನ ತೊಗೊಂಡು ಸೋಲಾಪುರಕ್ಕೆ ಹೋದ್ರು.
ಮತ್ತೆ ಸೀದಾ ದವಾಖಾನಿಗೆ ಹೋಗ್ಬೇಕಲ್ರಿ, ನಿಮ್ಮ ಕಡೆ ಬಂದ್ರೆ ಹಂಗ?
ನಾವು ರಮೇಶ್ ಅಣ್ಣ ಯಾಕೆ ಬರ್ಲಿ ಅಂತೇಳಿ ನಿಮಗೆ ಫೋನ್ ಹಚ್ಚಿದಾಗ ಅವಾಗ ಹೇಳ್ತರು ವೈನಿಗಳು, ಅಣ್ಣವರ ಹಿಂಗೆ ನಿಂಗೆ ಆಕ್ಸಿಡೆಂಟ್ ಆಗ್ಯದ್ರಿ, ದವಾಖಾನೆ ತಂದಿದ್ದೀವ ಅಂದ ಮ್ಯಾಗ ನಾವು ಕೂಡ ಕಾರ್ಯಕ್ರಮ ಅಲ್ಲೇ ಇಟ್ಟು ಸೋಲಾಪುರಕ್ಕೆ ಬಂದೆವು.
ಹಾ, ಹೌದು.
ಸುಳ್ಳು ಮಾಡಿದೆವು ಯಾಕ್ರಿ? ಕಾರ್ಯಕ್ರಮ ಸುಳ್ಳು ಮಾಡಿ ಸೋಲಾಪುರಕ್ಕೆ ಬಂದೆವು. ಅಂದೊಂದು ದಿವಸ ನಿತ್ಯವು, ಮರುದಿವ್ಸ ಡಾಕ್ಟರ್ ಏನು ಹೇಳಿದ್ರು, ಕಾಲ್ ಫ್ರ್ಯಾಕ್ಚರ್ ಆಗ್ಯದ್ರಿ, ಒಂದು 15 ದಿವಸ ಪೇಷಂಟ್ಗೆ ಅಡ್ಮಿಟ್ ಮಾಡ್ಬೇಕಂತ ಹೇಳಿದ್ರು ಅವರು.
ಹೌದಲ್ರಿ, ಹೇಳ ಖರೆ.
ಅವ ಹೇಳುದು ಖರೆ ಅಲ್ರಿ?
ಹೌದು
ಅವಾಗ ಮರುದಿವ್ಸ ಏನು ಹೇಳಿದ್ರು ನಿಮ್ಮ ಮನೆಯವ್ರು, ರೀ ನನಗೆ ಈ ದವಾಖಾನೆದ ವಾಸ ಆಗಿ ಬರೋಲ್ದು, ನನ್ನ ತಲೆ ಎದ್ದಾದ, ನಾ ಈಗ ನನ್ನ ತವ್ರ ಮನೆಗೆ ಹೋಗ್ತೀನು, ನಿಮಗೆ ಕಡಿಮೆ ಐತಪ್ಪ ಅಂದ್ರ ಊರ್ಗೆ ಬಂದ ಮ್ಯಾಗ ಫೋನ್ ಹಚ್ಚ್ರಿ, ಅವಾಗ ನಾ ಬರ್ತೀನಂತಂದ್ರು.
ಹೌದು, ಇದು ಮಾತು ಖರೆ.
ಖರೆ ಏನ್ ಸುಳ್ರಿ?
ಯಾಕಂದ್ರ ಅವರು ಹೆಂಡ್ರು ಮಕ್ಳು ಹೆಂಗದಾರಂದ್ರ, ತಂದ್ರ ಕೊಟ್ರ ಹೆಂಡ್ರು ಮಕ್ಕಳು, ಕುಡ್ಲಿಕ್ಕಂದ್ರ ಅವರು ಒಂದು ಥರ ಬ್ಯಾರೇನೆ ನೋಡ್ತಾರ.
ಹೆಂಗದರಿಪ್ಪ? ಹೌದ್ರಿಪ್ಪ. ಹೆಂಗ ನೋಡ್ತಾರ್ರಿ?
ಆದ್ರ ತಾಯಿ ಬಲ್ಲಿ ಅಂತ ಗುಣ ಇಲ್ಲತ್ರಿ.
ಇಲ್ಲಲ್ರಿ.
ತಾಯಿ ಹೆಂಗ ನೋಡ್ತಾಳ?
ತಾಯಿ ಹೆಂಗ ನೋಡ್ತಾಳ? ಅವಾಗ ನೀವು ದವಾಖಾನೆದಿಂದ ನಿಮ್ಮ ಮನ್ಯಾನವ್ರು ಹೋದ್ರು, ಹೋದ ಬಳಕ ಮಗ್ಳಿಕಿನ ಪೇಷಂಟ್ ತಗೊಂಡು ಮೊಬೈಲ್ ತಗೊಂಡು ತಾಯಿಗೆ ಸುದ್ದಿ ಗೊತ್ತಾಯ್ತು. ತಾಯಿಗೆ ಸುದ್ದಿ ಗೊತ್ತಾದ ಬಳಕ ತಾಯಿ ಎಳ್ಕೋತ ಬೀಳ್ಕೋತ ಬಂದು 15 ದಿವಸ ತನ ವ್ಯವಸ್ಥೆ ದವಾಖಾನ್ಯಾಗ ಮಾಡಿ ಮನೆಗೆ ತಂದು ಹಚ್ಚದಕ್ಕೆ ತಾಯಿ ಅದಾಳ ರಮೇಶಣ್ಣ.
ಹೌದಲ್ರಿಪ್ಪ.
ಮತ್ತೆ ಹ್ಯಾಣ್ತಿದ್ದಾಗ ನಿಂದಿರ್ಬೇಕಾಗಿತ್ತಲ್ಲ.
ಅವ್ರ ನಿಂದ್ರಂಗಿಲ್ಲ, ನಾವೆಲ್ಲ ಚಲೋ ಇದ್ರೆ ಮಾಡೋರ್ ವ್ಯವಸ್ಥೆ.
ಚಲೋ ಇದ್ರೆ ಹೆಂಡ್ರು,
ಹಾ, ಇಲ್ಲಿಕಂದ್ರ ತಾಯಿ ಅಂತ ಗುಣ ಇಲ್ಲತ್ರಿ.
ತಾಯಿ ಅಂತ ಗುಣ ಅವರಲ್ಲಿ ಬರಲ್ಲ.
ಆಯ್ತ್ರಿಪ್ಪ, ಮಾಡ್ರಿ.
ಅದಕ್ಕೆ ಹೇಳಕತ್ತಾರ ತಾಯಿ ಶ್ರೇಷ್ಠ ಅದಾಳ್ರಿ.
ತಾಯಿ ಶ್ರೇಷ್ಠ ಅದಳತ್ರಿ. ಹೇಳ್ರಿ ಮುಂದ.
ಅದಕ್ಕೆ ಹೇಳತ್ತಾರ, ನಂದು ನಿಂದು ಏನೈತಿ ಜಗದಾಗ, ನಮದು ನಿಮದು ಏನೈತಿ ಜಗದಾಗ, ಎಂದ ಬಿಟ್ರ ನಾಳಿಗ್ಯಾರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗ್ಯಾರೆ ಹೋಗುದು ಮಣ್ಣಾಗ.
ಏ ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ, ಇಂದ ಬಿಟ್ರ ನಾಳಿಗೆರಿ ಹೋಗುದು ಮಣ್ಣಾಗ, ಇಂದ ಬಿಟ್ರ ನಾಳಿಗೆರಿ ಹೋಗುದು ಮಣ್ಣಾಗ.
ಧರ್ಮ ಕರ್ಮ ತೂಕ ಮಾಡವ ಎಟ್ಟು ಶಿವ ತಕಡ್ಯಾಗ, ಏರು ಪೇರು ಆದ್ರ ಅಣ್ಣ ಒದಿತಾ ನೋಡುವುದಾಗ.
ಧರ್ಮ ಕರ್ಮ ತೂಕ ಮಾಡವ ಎಟ್ಟು ಶಿವ ತಕಡ್ಯಾಗ, ಹೇರ ಪೇದ್ರ ಆಕ ಕಾಕ ಒದಿತ ನೋಡುವುದಾಗ.
ಏ ಧರ್ಮ ಕರ್ಮ ತೂಕ ಮಾಡವ ಎಟ್ಟು ಶಿವ ತಕಡ್ಯಾಗ, ಏರು ಪೇರು ಆದ್ರ ಅಣ್ಣ ಒದಿತಾ ನೋಡುವುದಾಗ.
ಹೌದು, ಧರ್ಮ ಕರ್ಮ ತೂಕ ಮಾಡವ ಎಟ್ಟು ಶಿವ ತಕಡ್ಯಾಗ, ಹೇರ ಪೇದ್ರ ಕಾಕ ನಿನಗ ಒದಿತ ನೋಡುವುದಾಗ.
ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ.
ಪಾಪ ಮಾಡಿ ಪಾಪ ಮಾಡಿ ಪಾಪ ಮಾಡಿ ಕಟ್ಕೋಬ್ಯಾಡ್ರೋ ಬೆಂಕಿ ಪದರಾಗ, ಪುಣ್ಯ ಮಾಡಿ ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ, ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ಹೌದಾ? ಪುಣ್ಯ ಮಾಡಿ ಏ Nandu Nindu Enaiti E Jagadag, Nandu Nindu Enaiti ಈ ಜಗದಾಗ, ಇಂದ ಬಿಟ್ರ ನಾಳಿಗೇರಿ ಹೋಗೋದು ಮಣ್ಣಾಗ, ಇಂದ ಬಿಟ್ರ ನಾಳಿಗೇರಿ ಹೋಗೋದು ಮಣ್ಣಾಗ.
ಮಕ್ಕಳು ಮರಿ ತುಂಬ್ಯವಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಗೋರ್ಯಾಗ.
ಹೌದು. ಮಕ್ಕಳ ಮರಿ ತುಂಬ್ಯವಂತ ಈ ನಿನ್ನ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಮಕ್ಕಳು ಮರಿ ತುಂಬ್ಯವಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಗೋರ್ಯಾಗ.
ಮಕ್ಕಳ ಮರಿ ತುಂಬ್ಯವಂತ ಈ ನಿನ್ನ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಹುಗದ ಹುಕ್ಕಿ ಉಣ್ಣತಾರ ಮೂರ ದಿನದಾಗ,
ಹೋಗದ ಹುಗ್ಗಿ ಉಣ್ಣತಾರ ಮೂರ ದಿನದಾಗ.
ಹುಗದ ಹುಕ್ಕಿ ಹುಗದ ಹುಕ್ಕಿ ಹುಗದ ಹುಕ್ಕಿ ಉಣ್ಣತಾರ ಮೂರ ದಿನದಾಗ.
ಹೌದಾ?
ಯಾಕೆ ಬಾಡ ಯಾಕೆ ಬಾಡದಾಡ್ತಿ ಮೂರು ದಿನದ ಸಂತ್ಯಾಗ, ಯಾಕೆ ಬಾಡದಾಡ್ತಿ ಮೂರು ದಿನದ ಸಂತ್ಯಾಗ.
ಯಾಕೆ ಬಡ? Nandu Nindu Enaiti ಈ ಜಗದಾಗ, Nandu Nindu Enaiti ಈ ಜಗದಾಗ, ಇಂದ ಬಿಟ್ರ ನಾಳಿಗೇರಿ ಹೋಗೋದು ಮಣ್ಣಾಗ, ಇಂದ ಬಿಟ್ರ ನಾಳಿಗೇರಿ ಹೋಗೋದು ಮಣ್ಣಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎದ್ದು ಹೋಗದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಶರಣೆಂದು ನಡೆಯಬೇಕು ಸತ್ಯ ಸಿದ್ಧರಿಗ,
ಶರಣಂದ ನಡೆಯಬೇಕು ಸತ್ಯ ಸಿದ್ಧರಿಗ.
ಶರಣೆಂದು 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 ನಡಿಬೇಕು ಸತ್ಯ ಸಿದ್ಧರಿಗ.
ಹೌದಾ? ಹ್ಯಾಂಗ ಬರ್ತಾನ?
ಬೆಳಕಾಗಿ ಬೆಳಕಾಗಿ ಬರತಾನ ಶಿವ ಕತ್ತಲದಾಗ, ಬೆಳಕಾಗಿ ಬರತಾನ ಶಿವ ಕತ್ತಲದಾಗ.
ಹೌದು. Nandu Nindu Enaiti ಈ ಜಗದಾಗ, Nandu Nindu Enaiti ಈ ಜಗದಾಗ, ಇಂದ ಬಿಟ್ರ ನಾಳಿಗೇರಿ ಹೋಗೋದು ಮಣ್ಣಾಗ, ಇಂದ ಬಿಟ್ರ ನಾಳಿಗೇರಿ ಹೋಗೋದು ಮಣ್ಣಾಗ.
ಕೊಂಕಣಗಾವ ಹೆಸರಾಯ್ತೋ ವಿಜಯಪುರ ಜಿಲ್ಲದಾಗ, ಹಿರವಡೇಶ್ವರ ಬಂದ ನನದ ರೋಡ ದಂಡಿಗ.
ಕೊಂಕಣಗಾವ ಹೆಸರೈತೋ ವಿಜಯಪುರ ಜಿಲ್ಲದಾಗ, ಹಿರವಡೇಶ್ವರ ಬಂದ ನನದ ರೋಡ ದಂಡಿ ಮ್ಯಾಲ.
ಏ ಕೊಂಕಣಗಾವ ಹೆಸರಾಯ್ತೋ ವಿಜಯಪುರ ಜಿಲ್ಲದಾಗ, ಹಿರವಡೇಶ್ವರ ಬಂದು ನೆನದ ರೋಡ ದಂಡಿಗ.
ಕೊಂಕಣಗಾವ ಹೆಸರೈತೋ ವಿಜಯಪುರ ಜಿಲ್ಲದಾಗ, ಹಿರವಡೇಶ್ವರ ಬಂದ ನನದ ರೋಡ ದಂಡಿ ಮ್ಯಾಲ.
ಮಾಳು ಅಣ್ಣ ಕವಿ ಬರೆದೋ ಕುರಿ ಕೈವಾಗ,
ಮಾಳು ಅಣ್ಣ ಕವಿ ಬರದ ಕುರಿ ಕಾಯುವಾಗ,
ಮಾಳು ಅಣ್ಣ ಮಾಳು ಅಣ್ಣ ಮಾಳು ಅಣ್ಣ ಕವಿ ಬರೆದೋ ಕುರಿ ಕೈವಾಗ, ಶಿಸ್ತಾಗಿ ಶಿಸ್ತಾಗಿ ಹಾಡಂದೋ ಈ ಸಬದಾಗ, ಶಿಸ್ತಾಗಿ ಹಾಡಂದೋ ಈ ಸಬದಾಗ.
ಹೌದಾ ಶಿಸ್ತಾಗಿ Nandu Nindu Enaiti E Jagadag, Nandu Nindu Enaiti E Jagadag, ಇಂದ ಬಿಟ್ರ ನಾಳಿಗೇರಿ ಹೋಗುದು ಮಣ್ಣಾಗ, ಇಂದ ಬಿಟ್ರ ನಾಳಿಗೇರಿ ಹೋಗುದು ಮಣ್ಣಾಗ.
ದೇಶದೊಳಗೆ ನಮ್ಮ.